ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಹುಶಃ ಈ 2024ನೇ ಇಸ್ವಿ ಇದೆಯಲ್ಲ, ಇದು ಬಹುಶಃ ನಮ್ಮೆಲ್ಲ ಹಿಂದೂಗಳಿಗೆ, ಸನಾತನಿಗಳಿಗೆ ಅತ್ಯಂತ ಅದೃಷ್ಟದಾಯಕ ವರ್ಷ ಅಂತ ಅನಿಸ್ತಾ ಇದೆ, ಹರ್ಷದಾಯಕ ವರ್ಷ ಅನಿಸ್ತಾ ಇದೆ, ಸಂಭ್ರಮದಾಯಕ ವರ್ಷ ಅನಿಸ್ತಾ ಇದೆ. ನೋಡಿ, ಮೊನ್ನೆ ತಾನೇ ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರತಿಷ್ಠಾಪನೆ ಮಾಡಿದ್ವಿ. ಈಗ ಯಾವ ಕಾಶಿ ವಿಶ್ವನಾಥ ದೇಗುಲದ ಪಕ್ಕದಲ್ಲಿರುವಂಥ ಆಕ್ರಮಿತವಾಗಿರುವಂಥ ಮಸೀದಿ ಒಳಗಡೆ ಪೂಜೆ ಮಾಡುವಂಥ ಒಂದು ಸುಯೋಗ ಲಭಿಸ್ಬಿಡ್ತಲ್ರಿ. ಇದಕ್ಕಿಂತ ಸಂತೋಷದ ವಿಷಯ, ಇದಕ್ಕಿಂತ ಸಂಭ್ರಮದ ವಿಷಯ, ಇದಕ್ಕಿಂತ ಹರ್ಷಚಿತ್ರ ಆಗಲಿಕ್ಕೆ ಬೇರೆ ಕಾರಣಗಳು, ನೆಪಗಳು ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಬುಧವಾರ ದಿವಸ ಅಲಹಾಬಾದ್ ಹೈಕೋರ್ಟ್ನಲ್ಲಿ ಆನರಬಲ್ JusticeVishwesh ಅವರು ಒಂದು ಆರ್ಡರ್ ಮಾಡ್ತಾರೆ. ಏನಂತ, ಯಾವ ವಿವಾದಾತ್ಮಕ ಅಂತ ಹೇಳಲಾಗ್ತಾ ಇತ್ತೋ ಅಂಥ ಜ್ಞಾನವಾಪಿ ಪರಿಸರದಲ್ಲಿರುವಂಥ ವ್ಯಾಸ ತೈಖಾನ ಒಳಗಡೆ ಯಾವ ಪೂಜಾ ಕೈಂಕರ್ಯಗಳನ್ನು ನಿಲ್ಲಿಸಲಾಗಿದೆಯೋ ಅದನ್ನು ಮತ್ತೆ ಆರಂಭಿಸಬಹುದು. ಇಂಥದ್ದೊಂದು ತೀರ್ಪು ಬಂದ ತಕ್ಷಣ ಅದಕ್ಕೆ ಇನ್ನೊಂದು ಇದನ್ನು ಕೊಡ್ತಾರೆ ಅವರು. ಏನಂತ ಡೈರೆಕ್ಷನ್ ಕೊಡ್ತಾರೆ ಸರ್ಕಾರಕ್ಕೆ. ವಾರಾಣಸಿ ಜಿಲ್ಲಾ ಆಡಳಿತ ಏನಿದೆ, 7 ದಿನಗಳ ಒಳಗಾಗಿ ಅಲ್ಲಿ ಸುಸೂತ್ರವಾಗಿ ಪೂಜಾ ಕೈಂಕರ್ಯಗಳು ನಡೆಯುವ ಹಾಗೆ ವ್ಯವಸ್ಥೆಯನ್ನು ಮಾಡಿಕೊಡಬೇಕು. ಅದಕ್ಕೆ ಬೇಕಾದಂಥ ಭದ್ರತೆ, ಅದಕ್ಕೆ ಬೇಕಾದಂಥ ಸವಲತ್ತು ಎಲ್ಲವನ್ನ ಮಾಡಿಕೊಡಬೇಕು. VishnushankarJain ಅಂತೇಳಿ ಈ ಕೇಸನ್ನು ನಡೆಸ್ತಾ ಇದ್ದಂಥ ವಕೀಲರು. ಯಾವಾಗ ತೀರ್ಪು ಬರುತ್ತೋ ತಕ್ಷಣ ಕಾಶಿ ವಿಶ್ವನಾಥ್ ಟೆಂಪಲ್ ಟ್ರಸ್ಟ್ ಏನಿದೆ ಅದು ಆಕ್ಟಿವ್ ಆಗಿಬಿಡುತ್ತೆ. ತಕ್ಷಣ ಜಿಲ್ಲಾ ಆಡಳಿತಕ್ಕೆ ಈ ಬಂದಿರುವಂಥ ತೀರ್ಪಿನ ಪ್ರತಿಯನ್ನು ನೀಡಲಾಗತ್ತೆ. ಜಿಲ್ಲಾ ಆಡಳಿತಕ್ಕೆ ಹೇಳುತ್ತೆ, ನಾವು ಈ ಕ್ಷಣದಿಂದ ಪೂಜೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. 30 ವರ್ಷಗಳಿಂದ ಕಾದು ಕುಳಿತಿರುವಂಥವ್ರು ನಾವು, ತಪನೆಯಲ್ಲಿದ್ದಂಥವ್ರು, ಪ್ರತಿ ಕ್ಷಣವೂ ಬಕಪಕ್ಷಿಯಾಗಿ ಕಾಯ್ತಾ ಇದ್ದವರು, ನಮಗೆ ಈ ಕ್ಷಣ ನಮಗೆ ಅವಕಾಶ ಕೊಟ್ಟರೆ ಪೂಜೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಯಾವಾಗ ಇಂಥದ್ದೊಂದು ಮಾತನ್ನು ಹೇಳಲಾಗುತ್ತೋ ತಕ್ಷಣ ಅಲ್ಲಿ ಪೂಜಾ ಕೈಂಕರ್ಯ ಮಾಡಲಿಕ್ಕಿದ್ದಂಥ ಅಡ್ಡಿ ಏನಿತ್ತು ಅದನ್ನೆಲ್ಲ ನಿವಾರಿಸಲಾಗತ್ತೆ. ಅಲ್ಲಿದ್ದಂಥ ಬ್ಯಾರಿಕೇಡನ್ನು ತೆಗೆಯಲಾಗತ್ತೆ. ನೀವೇನಾದರೂ ಕಾಶಿಗೆ ಹೋದರೆ ಕಾಶಿ ವಿಶ್ವನಾಥ ದೇಗುಲ ಏನಿದೆ ಅಲ್ಲಿ ಕಾರಿಡಾರ್ ಒಳಗಡೆ ಬಂದರೆ ನಿಮ್ಮ ಬಲಭಾಗಕ್ಕೆ ದೇವಸ್ಥಾನ ಇದೆ, ಎಡಗಡೆ ಹೋದರೆ ನಿಮಗಲ್ಲಿ ಒಂದು ನಂದಿಯ ವಿಗ್ರಹ ಕಾಣುತ್ತೆ, ಅದರ ಪಕ್ಕದಲ್ಲಿ ಒಂದು ಸಣ್ಣ ಬಾವಿ ಇದೆ, ಅದರ ಎದುರುಗಡೆ ಇರೋದೇ ತೈಖಾನ. ತೈಖಾನ ಅಂದರೆ ತೈ ಅಂದರೆ ಕೆಳಗಿರುವಂಥದ್ದು ಅಂತ, ನೆಲಮನೆ ಅಂತ ತೈಖಾನ ಅಂತ. ಇಲ್ಲಿ ವ್ಯಾಸ್ ಕುಟುಂಬ ವಾಸಿಸ್ತಾ ಇದ್ದಂಥದ್ದು ಮತ್ತು ಅಲ್ಲೇ ಪೂಜೆ ಮಾಡ್ಕೊಂಡಿದ್ದಂಥದ್ದು. ದುರಂತ ನೋಡಿ, ಯಾವುದೇ ಕೋರ್ಟ್ ಆರ್ಡರ್ ಇಲ್ಲ, ಯಾವುದೇ ಸರ್ಕಾರದ ಆದೇಶ ಇಲ್ಲ. ಇದ್ದಕ್ಕಿದ್ದ ಹಾಗೆ 1992 ಡಿಸೆಂಬರ್ 5ನೇ ತಾರೀಕು ಇಲ್ಲಿ ಪೂಜೆ ಮಾಡುವುದನ್ನು ನಿಲ್ಲಿಸುವಂಥ ಆದೇಶ ಮಾಡಿಬಿಡುತ್ತೆ ಮುಲಾಯಂ ಸಿಂಗ್ ಯಾದವ್ ಸರ್ಕಾರ. ಉತ್ತರ ಪ್ರದೇಶದಲ್ಲಿ ಅವಾಗಿದ್ದದ್ದು ಸಮಾಜವಾದಿ ಪಾರ್ಟಿ. ಇದ್ದಕ್ಕಿದ್ದ ಹಾಗೆ ನಿಲ್ಲಿಸ್ಬಿಡುತ್ತೆ. ಯಾರೋ ಕೋರ್ಟಿನಲ್ಲಿ ಮೊಕದ್ದಮೆ ಹಾಕಿಲ್ಲ, ಯಾವುದೇ ತೀರ್ಪು ಬಂದಿಲ್ಲ, ಕಾರಣಗಳೇ ಇಲ್ಲದೆ ಇದ್ದಕ್ಕಿದ್ದ ಹಾಗೆ ನಿಲ್ಲಿಸಿದಂಥ ಪೂಜೆ ಇದು. ನೋಡಿ, ಹಿಂದೂ ಧರ್ಮದ ಮೇಲೆ ಕೇವಲ ಮೊಘಲರು ಮಾತ್ರ ದಬ್ಬಾಳಿಕೆ ಮಾಡಿದ್ದಾರೆ, ದೌರ್ಜನ್ಯ ಮಾಡಿದ್ದಾರೆ, ಲೂಟಿ ಮಾಡಿದ್ದಾರೆ ಅಂತ ಪರಿಭಾವಿಸಬಾರದು. ನಮ್ಮ ದೇಶದಲ್ಲೇ ಇರುವಂಥ ಹಿಂದೂ ಧರ್ಮದ ವಿರೋಧಿಗಳೇನಿದ್ದಾರೆ ಅವರು ಕೂಡ ಅಷ್ಟೇ ಕಿರುಕುಳವನ್ನು ಈ ದೇಶದ ಹಿಂದೂಗಳ ಮೇಲೆ ಮಾಡಿದ್ದಾರೆ ಅನ್ನೋದಕ್ಕೆ ಇದಕ್ಕಿಂತ ಜ್ವಲಂತ ನಿದರ್ಶನ ಇನ್ನೊಂದಿರಲಿಕ್ಕೆ ಸಾಧ್ಯವೇ ಇಲ್ಲ. ಸಂದರ್ಭವೇ ಇಲ್ಲದ ಸಂದರ್ಭದಲ್ಲಿ ಅಯೋಧ್ಯೆಯಲ್ಲಿ ಕರಸೇವಕರ ಮೇಲೆ ಕಂಡಲ್ಲಿ ಗುಂಡು ಹೊಡಿರಿ ಅಂತ ಇದೇ ಮುಲಾಯಂ ಸಿಂಗ್ ಯಾದವ್ ಆರ್ಡರ್ ಮಾಡಿದ್ರು. ನಿಮ್ಗೆ ನೆನಪಿದೆಯೋ ಇಲ್ವೋ? ಸಂದರ್ಭವೇ ಇರಲಿಲ್ಲ, ಗುಂಡು ಹೊಡಿಬೇಕಂತ ಪ್ರಮೇಯವೇ ಇರಲಿಲ್ಲ. ನಾನು ಮುಸಲ್ಮಾನರು ಓಲೈಸಬೇಕು, ಹಿಂದೂಗಳು ಈ ರೀತಿ ಮಾಡಿದ್ದನ್ನು ನಾನು ಅದರ ವಿರುದ್ಧವಾಗಿ ಸೇಡನ್ನು ತೀರಿಸ್ಕೊಂಡಿದ್ದೀನಿ ಅನ್ನುವಂಥ ಸಂದೇಶ ರವಾನೆಗಾಗಿ ಅವತ್ತು ಮುಲಾಯಂ ಸಿಂಗ್ ಯಾದವ್ ಕರಸೇವಕರ ಮೇಲೆ ಗುಂಡನ್ನು ಹಾರಿಸಿರುವುದು. ಇಲ್ಲಿ ಕಾಶಿಯಲ್ಲಿ ತೈಖಾನಾದಲ್ಲಿ ನಡೀತಾ ಇದ್ದಂಥ ಅದ್ಭುತವಾದಂಥ ಪೂಜೆಯ ವಿರುದ್ಧವಾಗಿ ಈ ರೀತಿಯಾದಂಥ ಆರ್ಡರ್ ಮಾಡಿಸ್ತಾರೆ. ಇದ್ದಕ್ಕಿದ್ದಾಗ ಪೂಜೆಯನ್ನು ನಿಲ್ಲಿಸ್ತಾರೆ. ಅವತ್ತಿನಿಂದ ನಿರಂತರವಾಗಿ ಹೋರಾಟ ನಡೆಯುತ್ತೆ. ನೋಡಿ, ಹಿಂದೂಗಳ ಸಹಿಷ್ಣುತೆಯನ್ನು, ಸಹನೆಯನ್ನು, ತಾಳ್ಮೆಯನ್ನು ಸುಮ್ಮನೆ ಗಮನಿಸಿ ನೋಡಿ. ಯಾರೂ ಬೀದಿಗಿಳಿದು ಹೋರಾಟ ಮಾಡಲಿಲ್ಲ, ಯಾರೂ ಉಪವಾಸ ಸತ್ಯಾಗ್ರಹ ಮಾಡಲಿಲ್ಲ, ಸರ್ಕಾರದ ವಿರುದ್ಧ ಘೋಷಣೆಯನ್ನು ಕೂಡಿ ಅವ್ರ ಮೇಲೆ ಯಾರು ಹಲ್ಲೆಯನ್ನು ಮಾಡಲಿಲ್ಲ. ಸಹಿಸಿಕೊಂಡಿದ್ರು. ಕೇವಲ ಮತ್ತು ಕೇವಲ ಸಂವಿಧಾನಾತ್ಮಕವಾಗಿ ನ್ಯಾಯಬದ್ಧವಾಗಿ ನಮ್ಮ ಅಧಿಕಾರವನ್ನು ವಾಪಸ್ ಪಡಿತೀವಿ ಅಂತ 30 ವರ್ಷ ಹೋರಾಟ ಮಾಡಿದೆ VyasFamily. ಈಗ ಅಂಥದ್ದೊಂದು ರಸಗಳಿಗೆ ಬಂದಿದೆ. ಏನು ಮಾಡಿದ್ರು ಆಮೇಲೆ? ಇದ್ದಕ್ಕಿದ್ದ ಹಾಗೆ ಯಾವಾಗ ಬ್ಯಾರಿಕೇಡ್ ತೆಗೆಯಲಾಗುತ್ತೋ, ಯಾವ ಜಾಗದಲ್ಲಿ ಪೂಜಾ ಸ್ಥಳ ಅಂತಿದೆಯಲ್ಲ ನಮ್ಮದು, ಆ ಜಾಗದಲ್ಲಿ ಮೊದಲು ಗಂಗಾ ನದಿಯಿಂದ ಗಂಗಾ ಮಾತೆಯನ್ನು ಕರ್ಕೊಂಡ್ಬರ್ತಾರೆ, ಗಂಗಾ ಜಲವನ್ನು ತರ್ತಾರೆ, ನೀರನ್ನು ಪ್ರೋಕ್ಷಣೆ ಮಾಡ್ತಾರೆ. ಮಾಡಿ ಪಂಚಗವ್ಯದಿಂದ ಎಲ್ಲವನ್ನು ಶುಚಿರ್ಭೂತಗೊಳಿಸಲಾಗುತ್ತೆ. ಅದಾದ ಮೇಲೆ ವಿಗ್ರಹಗಳ ಪ್ರತಿಷ್ಠಾಪನೆ ನಡೆಯುತ್ತೆ. ಎಷ್ಟು ಚೆನ್ನಾಗಿ ವಿಧಾನಪೂರ್ವಕವಾಗಿ ಮಾಡಿದರು ಅಂದರೆ, ನಡೆದದ್ದು ಬೆಳಗಿನ 3:30ಗೆ. 5 ಪೂಜೆಗಳು ನಡೀತಾವಲ್ಲಿ. ಬೆಳಗ್ಗೆ 3:30ಗೆ ಮೊದಲೇ ಆರತಿ ಆಗುತ್ತೆ, ಮಂಗಳ ಆರತಿ ಅಂಥೇಳಿ. ಅದಾದಮೇಲೆ 12 ಗಂಟೆಗೆ ಭೋಗ ಅಂತೇಳಿ ಆರತಿ ನೈವೇದ್ಯ ನಡೆಯುತ್ತೆ. ಅದಾದಮೇಲೆ ಸಂಜೆ 4 ಗಂಟೆಗೆ ಸಾಯಂ ಆರತಿ ಮಾಡಲಾಗುತ್ತೆ. ಅದಾದಮೇಲೆ 7 ಗಂಟೆಗೆ ಒಂದು ಆರತಿ ಆಗುತ್ತೆ. ಕೊನೆಗೆ ರಾತ್ರಿ ಶಯನ ಆರತಿ ಅಂತ ಮಾಡ್ತಾರೆ. ದಿನಕ್ಕೆ 5 ಆರತಿಗೆ ಮಾಡಿಸ್ಕೋತಾ ಇದ್ದಂಥ ಜಾಗ, ವಿಷ್ಣು, ಗಣಪತಿ, ಶಿವ ಎಲ್ಲರೂ ಇರುವಂಥ ಆವಾಸ ಸ್ಥಾನ. Once a temple is always a temple ಅಂತ ಸುಪ್ರೀಂ ಕೋರ್ಟೇ ಹೇಳಿದೆ. ನೀವು ಅಲ್ಲಿ ಮೂರ್ತಿ ಭಂಜನ ಮಾಡೋದ್ರಿಂದ ಅಥವಾ ಮೂರ್ತಿಯನ್ನು ಬೇರೆ ಜಾಗಕ್ಕೆ ಅಲ್ಲಿಂದ ಸ್ಥಳಾಂತರ ಮಾಡೋದ್ರಿಂದ ದೇವಸ್ಥಾನದ ಆವರಣ ದೇವಸ್ಥಾನದ ಆವರಣ ಅಲ್ಲ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಂತ ನಮ್ಮ ಸಂಪ್ರದಾಯ ಬಿಡಿ. ನಮ್ಮ ಸಂಪ್ರದಾಯದಲ್ಲಿ ಒಂದು ಕಡೆ ಯಾವ ಜಾಗದಲ್ಲಿ ನಾವು ಕಲ್ಲಿನಲ್ಲೂ ಶಿಲೆಯಲ್ಲೂ ದೇವರನ್ನು ಕಾಣುವವರು. ಅಂಥದ್ದರಲ್ಲಿ ಕಾಶಿಯಲ್ಲಿ ಸ್ವತಃ ಶಿವ ಆವಾಸ ಸ್ಥಾನ ಕಾಶಿದು ಅಂತ ಭಾವಿಸುವಂಥ ಜನ, ಪ್ರತಿ ಕಣ ಕಣದಲ್ಲಿಯೂ ಅಲ್ಲಿ ಶಿವನನ್ನು ನೋಡ್ತೀವಿ. ಅಂಥದ್ರಲ್ಲಿ ಈ ಜಾಗದ ಬಗ್ಗೆ, ಅದರ ಪಾವಿತ್ರ್ಯತೆಯ ಬಗ್ಗೆ ನಮ್ಗೆ ಅನುಮಾನವೇ ಬೇಡ. ಆದರೆ ಸಂವಿಧಾನಾತ್ಮಕವಾಗಿ ಮಾತನಾಡಿದ ಸಂದರ್ಭದಲ್ಲಿ once a temple is always a temple ಅಂತ ಸುಪ್ರೀಂ ಕೋರ್ಟ್ 2020ರಲ್ಲಿ ಹೇಳಿದೆ. ಅಂಥ ಜಾಗದಲ್ಲಿ ಪೂಜೆಯ ಕಾಂಕರವನ್ನು ಬೆಳಗಿನ 3:30 ಜಾವದಲ್ಲಿ ಮಂಗಳಾರತಿ ನಡೆಯುತ್ತೆ. ಸುತ್ತಲೂ ನೂರಾರು ಜನ ಭಕ್ತರು ಹರ್ಷೋದ್ಗಾರ ಮಾಡ್ತಾರೆ, ಹರ ಹರ ಮಹಾದೇವ್, ಹರ ಹರ ಮಹಾದೇವ್ ಅಂತ. ಎಲ್ಲರೂ ಕೈ ಎತ್ತಿ ಹರ ಹರ ಮಹಾದೇವ್ ಅಂತ ಹೇಳೋದು. ಕಾಶಿಯಲ್ಲಿ ಯಾರನ್ನೇ ನೋಡ್ರಿ, ಹಣೆ ಮೇಲೆ ಒಂದು ಅಷ್ಟಗಂಧ ಇರುತ್ತೆ, ಮೇಲೆ ಒಂದು ಓಂ ಚಿತ್ರ ಇರುತ್ತೆ, ನೋಡಲಿಕ್ಕೆ ಸಂತೋಷ ಆಗತ್ತೆ. ನಾವು ಸ್ವರ್ಗದಲ್ಲಿದ್ದೀವಿ ಅನ್ನುವಂಥ ಭಾವನೆ ಬರುತ್ತೆ, ವೈಕುಂಠದಲ್ಲಿದ್ದೀವಿ ಅನ್ಸತ್ತೆ, ದೇವರ ಆಲಯದಲ್ಲಿದ್ದೀವಿ ಅನ್ಸತ್ತೆ. ಪ್ರತಿ ಜಾಗದಲ್ಲಿ, ಯಾವುದೋ ದೇವಸ್ಥಾನದ ಆವರಣ ಹೇಳಲ್ಲ, ನೀವು ರಸ್ತೆಯಲ್ಲಿ ಓಡಾಡ್ರಿ ಕಾಶಿಯಲ್ಲಿ, ಪ್ರತಿಯೊಬ್ಬರೂ ನಿಮಗೆ ಅಲ್ಲಿ ಸದ್ಭಕ್ತರೇ ಕಾಣುವುದು. ದೇವರಲ್ಲಿ ತಮ್ಮನ್ನು ತಾವು ಸಮರ್ಪಣೆ ಮಾಡಿಕೊಂಡಿರುವಂಥ ಮನಸ್ಥಿತಿಯಲ್ಲಿರುವಂಥ ಪ್ರಫುಲ್ಲಿತ ಭಕ್ತರು ನಿಮ್ಗೆ ಕಾಣೋದು. ನಿಮ್ಗೆ ಯಾವುದೇ ರಗಳೆಗಳಲ್ಲಿ ಕಾಣೋದಿಲ್ಲ, ಪುಟ್ಟಳು ಕಾಣಲ್ಲ, ಕಿರುಕುಳ ಕಾಣಲ್ಲ. ಶಾಂತರಾಗಿರುವಂಥ, ಧ್ಯಾನಾಸಕ್ತರಾಗಿರುವಂಥ, ಪುಳಕಿತರಾಗಿರುವಂಥ, ಸಂಭ್ರಮಿಸುವಂಥ ದಿವ್ಯ ಮನಸ್ಥಿತಿಯ ಜನರನ್ನು ಮಾತ್ರ ನೀವು ಅಲ್ಲಿ ನೋಡ್ಲಿಕ್ಕೆ ಕಾಣೋದು. ಅಂಥ ಜನ ಮಧ್ಯರಾತ್ರಿಯಲ್ಲಿ ಪೂಜೆ ಕೈಂಕರ್ಯ ಮಾಡ್ತಾರೆ. ಈಗ ಇವ್ರೇನು ಹೇಳ್ತಾ ಇದ್ದಾರೆ ಮುಸ್ಲಿಂ ಬಾಂಧವರು, ಅವ್ರದ್ದು ಕೇಳಬೇಕು ನೀವು, ಭಾಳ ಮಜಾ ಇರೋದು ಅದು. ಅದನ್ನು ಹೇಳಿದಾಗಲೇ ನನಗೆ ತೃಪ್ತಿ ಕಂಡ್ರಿ. ಏನೇ ಹೇಳಿ, ಇಷ್ಟು ದಿವಸ ದಬ್ಬಾಳಿಕೆ ಮಾಡಿದಾರಲ್ಲ, ನಮ್ಮ ವಿಜಯ ಸಂಭ್ರಮ ಆಚರಿಸುವಾಗ ಇವರು ಮಾಡಿದ ಉಪಟಳ ಹೇಳಿದ್ರೆ ನಂಗೆ ಸಮಾಧಾನನೇ ಆಗೋದಿಲ್ಲ. ಅವ್ರೇನಂತಾರೆ, 7 ದಿನ ಸಮಯ ಕೊಟ್ಟಿದ್ರು, ತಾಬಡ್ತೋಬಡ್ ಅರ್ಜೆನ್ಸಿ ಮೇ ಆಪ್ನೆ ಐಸಾ ಕರ್ ಕ್ಯೂ ಕರ್ ದಿಯಾ, ಪೂಜಾ ಕರ್ನೆಕ್ಕೆ ಕ್ಯಾ ಜರೂರತ್ ಥಿ, ಪೂಜೆ ಮಾಡೋದು ಯಾಕೆ ಅರ್ಜೆಂಟ್ ಇತ್ತು ನಿಮಗೆ, ರಾತು ರಾತು ರಾತ್ ಐಸಾ ಕ್ಯೂ ಕರ್ ದಿಯಾ ಅಂತ ಕೇಳೋದು ಇವರು. ಅಲ್ಲ ಸ್ವಾಮಿ, ಈ ಕ್ಷಣದಿಂದ, ತೀರ್ಪು ಬಂದ ಕ್ಷಣದಿಂದ 7 ದಿನಗಳ ಒಳಗಾಗಿ ಇಲ್ಲಿ ಪೂಜಾ ಕೈಂಕರ್ಯಗಳು ನಡಿಬೇಕು ಅಂತ ಆನರೇಬಲ್ JusticeVishwesh ಅವರು ಆರ್ಡರ್ ಮಾಡಿದ್ದಾರೆ. ಇನ್ನೊಂದು ಇವ್ರದ್ದು ಆರೋಪ ಏನು ಗೊತ್ತಾ, ವಿಶ್ವೇಶ್ ಅವರು ನಿವೃತ್ತಿ ಆಗುವ ದಿವಸ ಈ ರೀತಿ ತೀರ್ಪು ಕೊಟ್ಟು ಹೋಗ್ಬಿಟ್ರು. ಎಂಥ ದುರಂತ ನೋಡ್ರಿ. ಕಳೆದ ವಾರ ಇದರ ತೀರ್ಪಾಗಬೇಕಿತ್ತು, 3 ದಿವಸ ರಜೆ ಬಂತು. ಅದಕ್ಕಿಂತ ಮುಂಚೆ 3 ದಿವಸ ಕಾಲಾವಕಾಶವನ್ನು ಇವರೇ ಕೇಳಿದರು, ಮಸೀದಿ ಟ್ರಸ್ಟ್ನವರು ಕೊಡಿ ಅಂತೇಳಿ, ಅಂಜುಮನ್ ಮಸ್ಜಿದ್ ಟ್ರಸ್ಟ್ನವರು ನಮ್ಮ 3 ದಿವಸ ಸಮಯ ಬೇಕು ಅಂತ ಗಡುವನ್ನು ಕೇಳಿದ್ರು. ಅದಾದಮೇಲೆ ರಜೆ ಬಂತು. ರಜೆ ಬಂದು ಮಾರನೇ ದಿವಸ ಜಡ್ಜ್ಮೆಂಟ್ ಕೊಡುವಂಥ ಡೇಟ್ ಫಿಕ್ಸ್ ಆಯಿತು. ಆ ದಿವಸ ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ತಪ್ಪೇನಿದೆ? ಹಾಗಾದರೆ ನಿವೃತ್ತಿ ಆಗುವ ಮನುಷ್ಯ ಆ ದಿವಸ ಯಾವುದೇ ಕೆಲಸವನ್ನು ಮಾಡಬಾರ್ದಾ? ಅಂದರೆ ನಿಮ್ಗೆ ತಾರ್ಕಿಕವಾಗಿ ನಿಮ್ಮ ವಾದವನ್ನೇ ಮಂಡನೆ ಮಾಡಲಿಕ್ಕೆ ಆಗೋದಿಲ್ಲ. 1669 ಸೆಪ್ಟೆಂಬರ್ 2ನೇ ತಾರೀಕು ಕೆಡವಿರೋದಿದ್ನ. ಈಗ ವಾದ ಏನು ಗೊತ್ತಾ, 13ನೇ ಶತಮಾನದಲ್ಲಿ ಔರಂಗಜೇಬ್ ಕಟ್ಸಿದ್. ಎಲ್ಲಿದ್ರಿ ಔರಂಗಜೇಬ್ ಆವಾಗ ಕಟ್ಟಲಿಕ್ಕೆ? ಸುಳ್ಳು ಹೇಳಲಿಕ್ಕೂ ಒಂದು ಇತಿಮಿತಿ ಇದೆ ಅಲ್ವಾ? ಈಗ ಹೇಳ್ತಾರೆ ಅದಾದ ಮೇಲೆ ಏನು ಮಜಾ ಕತೆ, ಅಯ್ಯೋ ದೇವರೇ ಮರ್ತು ಬಿಡ್ತೀನಿ ನಾನು. ಅದಾದ್ಮೇಲೆ ಇವ್ರು ಏನು ಮಾಡಿದರು ಮುಸಲ್ಮಾನ ಬಾಂಧವರು, ಇವ್ರು ಬೇರೆ ಕೋರ್ಟ್ ಸಿಗಲ್ಲ ಸ್ವಾಮಿ, ಇವ್ರಿಗೆ ಏನಿದ್ರು ಸುಪ್ರೀಂ ಕೋರ್ಟೆ, ಇವ್ರು ಸಿಗೋದೇ KapilSibal. ಎಲ್ಲಿ ಹೋಗ್ತಾರೆ? ರಾತ್ರಿ 3 ಗಂಟೆಗೆ ಹೋಗಿ ನೆನಪು ಸುಮ್ಮನೆ ಕೇಳಿಸ್ಕೊಳ್ಳಿ ನಡೆದಿರೋ ಘಟನೆ, ಇದೆಲ್ಲ ಸತ್ಯ, ಒಂದೇ ಒಂದು ಅಂಶವೂ ಸುಳ್ಳಿಲ್ಲ, ಸ್ವಲ್ಪವೂ ನಾನು ಉತ್ಪ್ರೇಕ್ಷೆಯಿಂದ ಹೇಳ್ತಾ ಇಲ್ಲ. ನಡೆದಿರುವುದು ಸಮಯ ಕೂಡ ಕಾಲಮಾನ ಕೂಡ ಸ್ಪಷ್ಟವಾಗಿರುವಂಥದ್ದು. ಬೆಳಗಿನ ಜಾವ 3 ಗಂಟೆಗೆ ರಿಜಿಸ್ಟ್ರಾರ್ ಹತ್ರ ಹೋಗ್ತಾರೆ, ಸುಪ್ರೀಂ ಕೋರ್ಟ್ ರಿಜಿಸ್ಟ್ರಾರ್ ಬಾಗಿಲು ಬಡಿತಾರೆ, ದಯವಿಟ್ಟು ಎದ್ದೇಳಿ, ನಮ್ಗೆ ಇಷ್ಟೇ ಆರ್ಡರ್ ಕೊಡಿ, ಇಷ್ಟೇ ಆರ್ಡರ್ ಕೊಡಿ ಅಂತ. ಈಗೇನು ಜಿಲ್ಲಾ ನ್ಯಾಯಾಲಯ, ವಾರಣಾಸಿ ಜಿಲ್ಲಾ ನ್ಯಾಯಾಲಯ ಪೂಜೆಗೆ ಅನುಮತಿ ಕೊಟ್ಟಿದೆಯಲ್ಲ, ಇದ್ರ ಮೇಲೆ ತಡೆಯಾಜ್ಞೆ ತರಬೇಕು ಅಂತ ಇವ್ರಿಗೆ ಬೇರೆ ಕೋರ್ಟ್ ಕಾಣಲ್ಲ, ಇವ್ರಿಗೆ ಏನೇ ಇದ್ರೂ ಇವ್ರದ್ದೇನೋ ಸುಪ್ರೀಂ ಕೋರ್ಟ್.
ಅದಾದಮೇಲೆ ಸೀದಾ ನನ್ನ ಹತ್ರ ಏನು ಮಾಡಲಿಕ್ಕಾಗಲ್ಲ, ನೀವು ಚೀಫ್ ಜಸ್ಟಿಸ್ ಹತ್ರ ಹೋಗಿ ಅಂತ DY Chandrachud ಮನೆಗೆ ಕಳಿಸ್ತಾರೆ, ಆನರೇಬಲ್ ಚೀಫ್ ಜಸ್ಟಿಸ್ ಮನೆಗೆ. DY Chandrachud ಎದ್ದು ಬಿದ್ದು ಬೆಳಗಿನ 4:30ಗೆ ಎದ್ದು ಬರ್ತಾರೆ. ಏನು ವಿಷಯ ಅಂತ. ಇಲ್ಲ, ಅರ್ಜೆಂಟಿಗೆ ನೀವು ನಮಗೊಂದು ತಡೆಯಾಜ್ಞೆ ಕೊಡಬೇಕು. ಅವ್ರು ಹೇಳ್ತಾರೆ, ನೀವು ಇಲ್ಲಿಗೆ ಯಾಕೆ ಬಂದಿರಿ? ಅಲ್ಲ, ನಾವು ನಿಮಗೆ ತಾವು ಕೊಡ್ಬೇಕು, KapilSibal ಹೋಗಿರೋದು, ನೀವೇ ತಾನೇ ನಮಗೆ ಸುಪ್ರೀಂ ಕೋರ್ಟಲ್ಲಿ ನಮಗೆ ತಡೆಯಾಜ್ಞೆ ಕೊಡಬೇಕು, ನಿಮ್ಮಿಂದನೇ ನ್ಯಾಯ ಸಿಗೋದು my lord ಅಂತ ಹೇಳ್ತಾರೆ. ಅವಾಗ ಹೇಳ್ತಾರೆ, ಇಲ್ಲ, ಅದಕ್ಕೊಂದು ಪ್ರೋಟೋಕಾಲ್ ಇದೆ ನೋಡಿ. ಒಬ್ಬ ವರಿಷ್ಠ ನ್ಯಾಯವಾದಿ KapilSibal ಆತ ಹೇಳಿಸ್ಕೊಡ್ತಾನೆ ಏನಂತ, ನೀವು ನನ್ನ ಹತ್ರ ಬರಬಾರ್ದು, ಫಸ್ಟ್ ನೀವು ಹೈಕೋರ್ಟ್ ಹೋಗಿ, ಅಲಹಾಬಾದ್ ಹೈಕೋರ್ಟ್ ಹೋಗಿ ಅಲ್ಲಿ ತೀರ್ಪು ಬರದೇ ಇದ್ದಾಗ ನೋಡೋಣಂತೆ, ಫಸ್ಟ್ ನೀವು ಅಲಹಾಬಾದ್ ಹೈಕೋರ್ಟ್. ಇಲ್ಲ ಸ್ವಾಮಿ, ಸುಪ್ರೀಂ ಕೋರ್ಟ್ ನೀವೇ ಕೊಟ್ಬಿಡಿ ಅಂತ. ಹಾಗೆಲ್ಲ ಆಗೋದಿಲ್ಲ ಅಂತೇಳಿ ಚಾದರ ಹೊತ್ಕೊಂಡು ಮಲ್ಕೊಂಡ್ಬಿಡ್ತಾರೆ DY Chandrachud ಅವರು. ಇವರು ವಾಪಸ್ ಓಡಿ ಬರ್ತಾರೆ. ಬಂದ ಮೇಲೆ ಇಲ್ಲಿ ಕೇಸ್ ಅಡ್ಮಿಟ್ ಆಗೋಲ್ಲ. ಅಲಹಾಬಾದಲ್ಲಿ ಬೆಳಗ್ಗೆ 10 ಗಂಟೆಗೆಲ್ಲ ಪೇಪರ್ ರೆಡಿ ಮಾಡ್ಕೊಂಡು ಹೋಗ್ತಾರೆ. ಹೋಗಿ ನೋಡ್ಕೋತಾರೆ, ಆದರೆ ಇಮಿಡಿಯೇಟ್ ಅದು ಅಡ್ಮಿಟ್ ಆಗೋದಿಲ್ಲ. ಡೇಟನ್ನು ನಾಳೆಗೆ ಪೋಸ್ಟ್ಪೋನ್ ಮಾಡಲಾಗಿದೆ. ಏನಾಗತ್ತೆ ಕಾದ್ ನೋಡೋಣ. ಅಂದರೆ ಪೂಜೆಗೆ ವಿಘ್ನ ಮಾಡಲಿಕ್ಕೆ ಸಿದ್ಧರಾಗಿರುವಂಥ ಜನ, ದೇವಸ್ಥಾನದ ಒಳಭಾಗದಲ್ಲಿರುವಂಥ ಎಲ್ಲ ಚಿಹ್ನೆಗಳು, ಶಾಸನಗಳು, ಪ್ರತಿಕೃತಿಗಳು ಎಲ್ಲವೂ ಇದ್ದಾವೆ, ಬಿಟ್ಟುಕೊಡುವ ಮನಸ್ಸಿಲ್ಲ. ಅಂದರೆ ಈ ದೇಶದಲ್ಲಿ ಈ ರೀತಿ ದೌರ್ಜನ್ಯ ಮಾಡ್ಕೊಂಡು ಬಂದಿರುವಂಥ ಸಂತತಿ ಇದೆಯಲ್ಲ, ಅದರ ಮುಂದುವರೆದ ಭಾಗ ಇವರು ಅಂತ ನನಗನ್ಸತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.